ಗುರುಗುಂಟಾದಲ್ಲಿ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯ ಆರು ಜಿಲ್ಲೆಗಳ ಎಂಬತ್ತೆರಡು ತಂಡಿಗಳು ಸ್ಪರ್ಧಾಳುಗಳು ಹಾಗೆ ಪಂದ್ಯ ಉದ್ಘಾಟಿಸಿದ ಪಂಚ ಗ್ಯಾರಂಟಿ ಅಧ್ಯಕ್ಷ ಗುತ್ತೇದಾರ್ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ನಾಲ್ಕು ಸಾವಿರ ವರ್ಷಗಳ ಇತಿಹಾಸದ ಜನಪ್ರಿಯತೆ ಕಬಡ್ಡಿ ಕ್ರೀಡೆ ಮರೆಯಾಗುತ್ತಿರುವುದು ಕಳಂಬಕಾರಿ ಸಂಗತಿ ಎಂದು ತಾಲೂಕಾ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವೆಂಕಟೇಶ ಗುತ್ತೇದಾರ್ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಲಿಂಗಸ್ಕೂರು ತಾಲೂಕಿನ ಗುರುಗುಂಟ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ದಸರಾ ಮಹೋತ್ಸವದ ಅಂಗವಾಗಿ ಸಂಸ್ಥಾನಿಕ ರಾಜಸೋಮನಾಥ ನಾಯಕ ನೇತೃತ್ವ ಹಾಗೂ ರಾಯಚೂರು ಜಿಲ್ಲಾ ಅಮೇಚೂರು ಕಬಡ್ಡಿ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ರಾತ್ರಿ ಹಮ್ಮಿಕೊಂಡ ಹೊನಲು ಬೆಳಕಿನ ಪುರುಷರ ಕಬಡ್ಡಿ ಕ್ರೀಡಾ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದರು ನಿರ್ಣಾಯಕರಾದ ತೀರ್ಪುಗಾರರು ನಿಷ್ಪಕ್ಷಪಾತವಾಗಿ ತೀರ್ಪು ನೀಡಿ ಅರ್ಹ ಪ್ರತಿಭೆಗೆ ಬೆಂಬಲಿಸಿ ಎಂದು ಸಲಹೆ ಕೂಡ ಮಾಡಿದರು ತಾಲೂಕು ವಾಲ್ಮೀಕಿ ಸಂಘದ ಮಾಜಿ ಅಧ್ಯಕ್ಷ ನಂದೀಶ್ ನಾಯಕ್ ಆನಂದ ತುರ್ವಿಹಾಳ್ ಮಾತನಾಡಿದ ಈ ಸಭೆಯಲ್ಲಿ ಚೆನ್ನಯ್ಯ ಸ್ವಾಮಿ ಹೊರ್ಪೇಟ್ಪಟ ರಾಜ ವಾಸುದೇವ ನಾಯಕ ವಿಜಯಕುಮಾರ್ ನಾಯಕ್ ಶೇಖಪ್ಪ ಬಲ್ಲಡ್ಗಿ ಹುಲ್ಗಪ್ಪ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿದ್ರು ರಾಯಚೂರು ಯಾದಗಿರಿ ಕಲಬುರಗಿ ಬಾಗಲಕೋಟೆ ದಾವಣಗೆರೆ ಹಾವೇರಿ ಜಿಲ್ಲೆಗಳ ಸದ್ಪದ ದಾಳಿಗಳು ಕಣದಲ್ಲಿ ಸಣ್ಣ ತಂಗಲು ಸರ್ಕಾರಿ ಪ್ರೌಢಶಾಲೆಯ ಕೊಠಡಿಗಳಲ್ಲಿ ಕಮಿಟಿ ಅನುಕೂಲ ಕಲ್ಪಿಸಿದೆ ಪಂದ್ಯ ವಿಜೇತರಿಗೆ ಮೂವತ್ತು ಸಾವಿರ ಪ್ರಥಮ ಬಹುಮಾನ ಉತ್ತಮ ರೈಟರ್ ಮತ್ತು ಜಾಚರ್ಗೆ ಸಾವಿರದ ಐದು ರೂಪಾಯಿ ಕೊಡಲಾಗುತ್ತಿದೆ ಬಾಲಕಿಯರ ತಂಡಕ್ಕೆ ಅವಕಾಶ ನೀಡುವ ಮೂಲಕ ಪಂದ್ಯವನ್ನು ಆರಂಭಿಸಿದ್ದಾರೆ